ಕುರಿಗಳ ಮೇಲೆ ಬೀದಿ ನಾಯಿಗಳ ದಾಳಿ, ಐದು ಕುರಿಗಳು ಸಾವು. ಶಿಡ್ಲಘಟ್ಟ ತಾಲೂಕಿನ ಕುತ್ತಾಂಡಹಳ್ಳಿ ಗ್ರಾಮದಲ್ಲಿ ಹತ್ತಾರು ಬೀದಿ ನಾಯಿಗಳ ಗುಂಪು ಕುರಿ ದೊಡ್ಡಿಗೆ ನುಗ್ಗಿ ದಾಳಿ ನಡೆಸಿದ ಪರಿಣಾಮ ಐದು ಕುರಿಗಳು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ನಾಲ್ಕು ಕುರಿಗಳು ಗಂಭೀರವಾಗಿ ಗಾಯಗೊಂಡಿವೆ. ಮುನಿ ವೆಂಕಟಪ್ಪ ಎಂಬುವರಿಗೆ ಸೇರಿದ ಈ ಕುರಿಗಳು ಮನೆಯ ಪಕ್ಕದಲ್ಲಿದ್ದ ದೊಡ್ಡಿಯಲ್ಲಿ ತಂಗಿದ್ದಾಗ ಹಠಾತ್ ಬೀದಿ ನಾಯಿಗಳ ಗುಂಪು ದೊಡ್ಡಿಗೆ ನುಗ್ಗಿ ದಾಳಿ ನಡೆಸಿವೆ. ನಾಯಿಗಳು ಕೆಲ ಕುರಿಗಳ ಹೊಟ್ಟೆ ಮತ್ತು ಕತ್ತುಗಳನ್ನು ಹರಿದಿದ್ದು, ಈ ಘಟನೆಯಿಂದ ಆರ್ಥಿಕ ನಷ್ಟ ಸಂಭವಿಸಿದೆ ಎಂದು ಕುರಿ ಮಾಲೀಕರು ತಿಳಿಸಿದ್ದಾರೆ. ಘಟನೆಯ ಮಾಹಿತಿ ಪಡೆದ ಪಶುಸಂವರ್ಧನೆ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಗಾಯಗೊಂಡ ಕುರಿಗಳಿಗೆ ಚಿಕಿತ್ಸೆ ನೀಡಿದ್ದಾರೆ. ಗಾಯಗೊಂಡ ಕುರಿಗಳ ಸ್ಥಿತಿ ಗಂಭೀರವಾಗಿದ್ದು, ನಂತರ ಚಿಕಿತ್ಸೆಗಾಗಿ ತಾಲೂಕು ಪಶು ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಗ್ರಾಮಸ್ಥರು ಇಂಥ ಘಟನೆಗಳು ಮರುಕಳಿಸದಂತೆ ಬೀದಿ ನಾಯಿಗಳನ್ನು ನಿಯಂತ್ರಿಸಲು ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯ ಪಂಚಾಯಿತಿಗೆ ಮನವಿ ಮಾಡಿದ್ದಾರೆ. ಇನ್ನು ಈ ರೀತಿಯ ನಷ್ಟಗಳಿಗೆ ಸರ್ಕಾರದಿಂದ ಪರಿಹಾರ ನೀಡುವಂತೆ ಬೇಡಿಕೆ ಉಂಟಾಗಿದೆ. ಇನ್ನು ಇದು ಮೊಟ್ಟಮೊದಲ ಬಾರಿಗೆ ಅಲ್ಲ, ಈ ಭಾಗದಲ್ಲಿ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಗಿದ್ದು ಮಕ್ಕಳಿಗೂ ಮತ್ತು ಜಾನುವಾರುಗಳಿಗೂ ಅಪಾಯವಾಗುತ್ತಿದೆ. ಸಂಬಂಧಿಸಿದ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕುತ್ತಾಂಡಹಳ್ಳಿ ಗ್ರಾಮ, ದೇವರಮಳ್ಳೂರು ಗ್ರಾಮ ಪಂಚಾಯತಿ. ಈ ಬೀದಿ ನಾಯಿಗಳು ಜಾಸ್ತಿ ಒಂದು ಎರಡು ವರ್ಷದಿಂದ ಬಲೆ ಹಾವಳಿ ಇರಿಸ್ತಾ ಐತೆ. ಕುರಿಗಳು, ಜನಗಳು, ಆ ಕೋಳಿ ಫ್ಯಾಕ್ಟ್ರಿಯಿಂದ ಬರೋದು, ಹುಳು ಫ್ಯಾಕ್ಟ್ರಿಯಿಂದ ಬರೋದು, ಗ್ರಾಮಸ್ಥರಿಗೆ ನೂರಕ್ಕೆ ನೂರು ತೊಂದರೆ ಕೊಡ್ತೈತೆ. ಇದಕ್ಕೆ ನಿಮ್ಮ ಗೌರ್ಮೆಂಟ್ ಆದೇಶದಿಂದ ಪರಿಹಾರನೂ ಹತ್ತು ಕುರಿ ಇವತ್ತು ಕಟ್ಟಿಂಗ್ ಆಗೈತೆ. ಅದರಿಂದ ನಿಮ್ಮ ರೈತರು ಬಡವನು, ಅವ್ನು ಕೂಲಿ ಮಾಡೋನು, ಪಾಪ ಅವ್ರು ಇರಿಲ್ಲ. ಒಂದು ಹತ್ತು ನಾಯಿಗಳು, ಬೀದಿ ನಾಯಿಗಳು ಹತ್ತು ಕುರಿನ ಸಾಯಿಸವೆ.
ಬೋನಾಗಿ ಎಕ್ಕೆಗೈತೆ.
ಇದರಿಂದ ಗೌರ್ಮೆಂಟಿಂದ ಏನು ಪರಿಹಾರ ಕೊಡಿಸ್ಬೇಕೋ ಅದು ಕೊಡಿಸ್ಕೊಡಿ.
ಇವತ್ತು
ಒಂಬತ್ತು ಕುರಿ, ಒಂದು ಕುರಿ ಬಂದು ಈಗಿನ ಈಗಿನ ಬೆಲೆ ಒಂದು ಕುರಿ ಬಂದು ಹತ್ತು ಸಾವಿರ ರೂಪಾಯಿ.
ಒಂದು ಎಪ್ ಎಪ್ಪತ್ತು ಸಾವಿರ ಆಗ್ಬೋದು.
ಜನಗಳನ್ನು, ಸೀಮೆ ಹಸುಗಳು,
ಸೀಮೆ ಹಸುಗಳು,
ಎಲ್ಲನೂ ಅಟ್ಯಾಕ್ ಮಾಡುತ್ತೆ.
ಮೊನ್ನೆ ನೈಟು ಒಂದು ವಾರ ಹಿಂದ್ಗಡೆ ಕೋಳಿಗಳು ಒಂದು ಹತ್ತು ಕೋಳಿ ತಿಂದಾಕವೆ ನಾಯಿಗಳು, ಹಸುಗಳು ಇವೆಲ್ಲ ಜಾಸ್ತಿ ತೊಂದರೆ ಕೊಡ್ತೈತೆ, ಜಾಸ್ತಿ ಹಿಂಸೆ ಕೊಡ್ತೈತೆ ಸರ್.
ಒಂದು ಹಸುನ ಒಂದು ಇದು ಮಾಡಿದೆ.
ಹಾಂ, ಹುಡುಗರು ಬಿಡ್ತಾ ಇಲ್ಲ.
ಹುಡುಗ ಅಂತ ಹೇಳು, ಒಬ್ಬೊಬ್ರು ಓಡಾಡಿದ್ರೆ ಹುಡುಗರ್ನು ಅಟ್ಯಾಕ್ ಮಾಡ್ತಾ ಇದ್ರು.
ಹ್ಞೂ, ಆಗಲ್ಲ ಆಗಲ್ಲ, ಭಯ ಭಯ.
ಅವು ದಂಡು ಕಟ್ಕೊಂಡು ಬರ್ತಾ ಇರ್ತವೆ ರಾತ್ರಿ ಹೊತ್ತೆ.
ಹ್ಞೂ, ಅವು ಇಪ್ಪತ್ತು ನಾಯಿಗಳು ಮೂವತ್ತು ನಾಯಿಗಳು ದಂಡು ಕಟ್ಕೊಂಡು ಬಂದರೆ ಒಬ್ಬ ಮನುಷ್ಯನ ಏನು ಮಾಡ್ತಾನೆ? ಹ್ಞೂ,
ಕುರುಗಳು ಆಚೆ ಮೇಯ್ತಾ ಇದ್ರು ಅಲ್ಲೇ ಅಟ್ಯಾಕ್ ಮಾಡ್ತವೆ.
ಇದರಿಂದ ಪೂರ ತೊಂದರೆ ಪೂರ ತೊಂದರೆ ಆಗೈತೆ. ಆದರೆ ಹೋದ್ರೂ ಕುರುಗಳು ಮೇಯಿಸ್ತಾ ಇದ್ರು ಹೆಂಗಸರು ಮಕ್ಕಳು ಅವ್ರನ್ನೇ ತಗಡ ಅಟ್ಯಾಕ್ ಮಾಡ್ತವೆ ಸರ್.
ಮಂದ್ ಬಂದ್ ಮೇಯ್ಸ್ಕೊತೀನಿ.
ಹ್ಞೂ, ಅಟ್ಯಾಕ್ ಮಾಡಿದಾಗ ಬೂರಿ ತೊಂದರೆ ಮಾಡ್ತಾೈತೆ.
ಅಲ್ಲೇ ಅಟ್ಯಾಕ್ ಮಾಡ್ತವೆ.
ಹ್ಞೂ, ಭಯ ಜಾಸ್ತಿ.
ಮೊನ್ನೆ ನಾಲ್ಕು ಕುರಿ ಹಂಗೆ ಮೇಯ್ತಾ ಇದ್ರೆ ಕಚ್ಚಾಕ್ಬಿಟ್ಟವೆ ಸರ್.
ನಾಲ್ಕು ಕುರಿ ಎಲ್ಲ ಕಚ್ಚಿಬಿಟ್ಟೆ.
ಮೊನ್ನೆ ಒಂದು ಮೇಯ್ತಾ ಇದ್ರೆ ಒಂದು ನಾಲ್ಕು ಕುರಿ ಹಂಗೆ ಬಂದು ಕಚ್ಬಿಟ್ಟವೆ, ಪೂರಾ ಸತ್ತೋಗವೆ ಅಲ್ಲೇ.
ಹ್ಞೂ, ಇದಾದಷ್ಟು ಬೇಗ ಪರಿಹಾರ ಕೊಡಿಸ್ಕೊಡ್ಬೇಕು ಹಾಸ್ಪಿಟ್ಲಿಂದ.
ಆದಷ್ಟು ಬೇಗ ನಮ್ಗೆ ಏನಾನ ಒಂದು ಪರಿಹಾರ ಕೊಡಬೇಕು. ಮುನಿವೆಂಕಟರಾಯಪ್ಪ.
ಮುನಿವೆಂಕಟರಾಯಪ್ಪ,
ಮುನಿಯಂಕ್ರ ಚಿಕ್ಕ ಮನೆ ಮುನಿಯಂಕ್ರ.
ಚಿಕ್ಕ ಮನೆ ಮುನಿವೆಂಕಟರಾಯ್
ಚಿಕ್ಕಮನೆ ಮುನಿವೆಂಕಟರಾಯಪ್ಪ ಎಸ್ ಸಿ, ಪಾಪ ಅವ್ರು ಕೂಲಿ ಮಾಡೋರು. ಆದಷ್ಟು ಬೇಗ ಇದಕ್ಕೆ ಪರಿಹಾರ, ತುರ್ತು ಪರಿಹಾರ ಕೊಡಿಸ್ಕೊಡ್ಬೇಕಂತಾನೆ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್.
ಅವ್ರು ರಾತ್ರಿ ಮದುವೆಗೆ ಅಂತ ಹೋಗಿದ್ದಾರೆ, ಅವ್ರು ಯಾರೂ ಇಲ್ಲ ಇಲ್ಲಿ.